ಮುಂಚೆ ಎಲ್ಲ ಫುಲ್ ಸ್ವಲ್ಪ ಕೊಟ್ಟಿದ್ದರು. ಈಗ ಟೋಟಲ್ ಒಂದು ಆರರಿಂದ ಏಳು ಲಕ್ಷ ಪೇಮೆಂಟ್ ನಿಲ್ಲಿಸಿದ್ದಾರೆ. ನಾನಿವಾಗ ಡೈರಿಗೆ ನಾನು ಪೇಮೆಂಟ್ ಮಾಡಬೇಕಾಗಿದೆ. ಇವರು ಡೈರಿಯಿಂದ ಕಳಿಸ್ಕೊಟ್ಟಿದ್ದಾರೆ. ಸೊ ಅವರು ಪೇಮೆಂಟು ನನಗೆ ಕೊಡ್ತಾ ಇಲ್ಲ, ನನಗೆ ಪೇಮೆಂಟ್ ಕೊಟ್ಟಿಲ್ಲ. ನನಗೆ ಪೇಮೆಂಟ್ ಕೊಟ್ಟಿದ ತಕ್ಷಣ ನಾನು ಏನಿದೆ ನಾನು ಡೈರಿ ಕ್ಲಿಯರ್ ಮಾಡಿಕೊಡ್ತೀನಿ. ನನಗೆ ಮುಂಚೆ ಒಂದೊಂದು ಸಾವಿರ ಡೈಲಿ ಕೇಳಿದ್ರೆ ಡೈಲಿ ಒಂದೊಂದು ಸಾವಿರ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮುಂಚೆ ಒಂದೊಂದು ಸಾವಿರ ಕೊಡ್ತಾಯಿದ್ರು, ಈಗ ನನಗೆ ಅದು ಸ್ಟಾಪ್ ಮಾಡಿಬಿಟ್ಟಿದ್ದಾರೆ, ಯಾವುದೂ ಕೊಡ್ತಾ ಇಲ್ಲ. ಪಿಗ್ನಿ ಕಟ್ಟಿ ನಾನು ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಅವ್ರು ರಾಮು ಅವ್ರ ಮ್ಯಾನೇಜರ್ ಹೇಳಿದ್ರು, ಅದು ಕ್ಲಿಯರ್ ಮಾಡಲಿಲ್ಲ. ಸೊ ಟೋಟಲ್ ಒಂದು ಆರರಿಂದ ಒಂದು ಏಳು ಲಕ್ಷ ರೂಪಾಯಿವರೆಗೂ ಪೇಮೆಂಟ್ ಇವಾಗ ನಮಗೆ ಬರಬೇಕಾಗಿದೆ.
ಎಷ್ಟು ವರ್ಷದಿಂದ ಕೊಡೋದು?
ಸುಮಾರು ನಾಲ್ಕು ವರ್ಷದಿಂದ ಪೆಂಡಿಂಗ್ ಇಟ್ಟಿದ್ದಾರೆ, ನಾಲ್ಕು ವರ್ಷದಿಂದ ಪೆಂಡಿಂಗ್ ಇಟ್ಟಿದ್ದಾರೆ.
ಲಾಕ್ಡೌನ್ ಟೈಮಲ್ಲಿ ಇದ್ದಿದ್ದ ಇದು ಇವೆಲ್ಲ ಪೆಂಡಿಂಗ್?
ಹಾಂ, ನಾಲ್ಕು ಲಾಕ್ಡೌನ್ ಟೈಮಲ್ಲಿ ಪೇಮೆಂಟು ಸ್ಟಾಪ್ ಮಾಡಿದ್ರು. ಆವಾಗ ಐಟಮ್ ಓನರು ಇಲ್ಲೇ ಗೋವಿಂದಪ್ಪ ರೋಡಲ್ಲೇ ಇರೋದು ಓನರು.
ಓನರ್ ಯಾರು? ಅವ್ರ ಹೆಸರೇನು?
ಅವ್ರ ಹೆಸರು ರಾಮು. ಓನರ್ ಹೆಸರು ನನಗೆ ಅಷ್ಟು ಕರೆಕ್ಟಾಗಿ ಗೊತ್ತಾಗಲಿಲ್ಲ. ಸೊ ಕೇಳಿದ್ರೆ ಅವ್ರು ಹೇಳ್ತಾ ಇದ್ದಾರೆ ಕ್ಲಿಯರ್ ಮಾಡ್ತೀನಿ ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಕೇಳಿದ್ರೆ ಏನು ಹೇಳ್ತಾರೆ?
ನನಗೆ ಕ್ಲಿಯರ್ ಆಗಿಲ್ಲ ಸರ್. ನಾನು ಬಡ್ಡಿಗೆ ದುಡ್ಡು ತೊಗೊಂಬಂದು ಡೈರಿಗೆ ದುಡ್ಡು ಕಟ್ಟಿ ನಾನು ಇವಾಗ ಇದು ಮಾಡಿದ್ದೆ. ಮತ್ತೆ ಡೈರಿದು ಪೇಮೆಂಟ್ ಸ್ಟಾಪ್ ಆಗಿದೆ. ಡೈರಿಗೆ ನಾನು ಪೇಮೆಂಟ್ ಮಾಡಬೇಕು, ಮಾಡಿಲ್ಲ. ಇವಾಗ ಅವರು ನೀವು ಇದು ಮಾಡ್ತೀರಾ ಇಲ್ಲಾಂದರೆ ಏಜೆನ್ಸಿ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಇದು ಮಾಡ್ತಾ ಇದ್ದಾರೆ.
ಇವರು ಡೈಲಿ ಒಂದು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತವ್ರ, ಏಳು ಲಕ್ಷ ಬದಲು ಇದು ದಿನಕ್ಕೆ ಒಂದೊಂದು ಸಾವಿರ.
ಹಾಂ, ಡೈಲಿ ಒಂದೊಂದು ಸಾವಿರ ಕೊಡ್ತೀನಿ ಅಂತ ಹೇಳಿದ್ರು, ಕೊಡ್ತಾಯಿದ್ರು ಮುಂಚೆ.
ಹಾಂ.
ಈಗ ಅದನ್ನು ಸ್ಟಾಪ್ ಮಾಡಿದ್ದಾರೆ.
ಹ್ಞೂ.
ಇವಾಗ.